ಹಾಯ್ ಫ್ರೆಂಡ್, ನಾನು ನಿಮ್ಮ ಗೆಳತಿ ವಿದ್ಯಾ. ಇವತ್ತಿನ ರೆಸಿಪಿ ನಾನು ಇಡ್ಲಿ ಮಾಡ್ತಾಯಿದ್ದೀನಿ ನಾಷ್ಟಕ್ಕೆ. ನೋಡಿ, ಇಡ್ಲಿ ಹಿಟ್ಟು ನೆನ್ನೆನೇ ನೆನೆ ಇಟ್ಬಿಟ್ಟು ರುಬ್ಬಿಟ್ಕೊಂಡಿದ್ವಿ ನೈಟು. ಇವಾಗ ಬೆಳಗ್ಗೆ ತಿಂಡಿಗೆ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ಪೆಷಲ್ ಚಟ್ನಿ ಮಾಡ್ತಾಯಿದ್ದೀನಿ. ಕಾಯಿ ಕಡಲೆ ಏನೂ ಹಾಕ್ತಾಯಿಲ್ಲ. ಇದಕ್ಕೆ ಶೇಂಗಾ ಬೀಜ ಚಟ್ನಿ ಮಾಡ್ತಾಯಿದ್ದೀನಿ. ಶೇಂಗಾ ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಇದು ಹಸಿಮೆಣ್ಸಿನ್ಕಾಯಿ, ಒಂದೆರಡು ಒಣಮೆಣ್ಸಿನ್ಕಾಯಿ, ಹುಣಸೆಹಣ್ಣು ಬರ್ರಿ ನೋಡಿ. ಆಮೇಲೆ ಸಾಂಬಾರಿಗೆ ಟೊಮೊಟೊ ಬೇಳೆ ಬೇಯಿಸ್ಕೊಂಡು ಒಂದು ಸೈಡು ಬೇಯಕ್ಕೆ ಇಡ್ತೀನಿ. ಇವಾಗ ಇದನ್ನು ಚಟ್ನಿಗೆ ಹುರಿತಾ ಇದ್ದೀನಿ ನೋಡಿರಿ. ನೋಡಿ, ಕುಕ್ಕರಲ್ಲಿ ಬೇಳೆ ಮತ್ತು ಟೊಮೊಟೊ, ಸ್ವಲ್ಪ ಉಪ್ಪು, ಅರಿಶಿನ ಹಾಕಿ ಕುಕ್ಕರಲ್ಲಿ ಬೇಯಿಸೋಕ್ಕೆ ಇಟ್ಟಿದ್ದೀವಿ. ಮತ್ತು ಇಲ್ಲಿ ಈರುಳ್ಳಿ ಮತ್ತು ಒಂದೆರಡು ಹಸಿಮೆಣ್ಸಿನ್ಕಾಯಿ, ಎರಡು ಒಣಮೆಣ್ಸಿನ್ಕಾಯಿ ಹಾಕಿ ಹುರಿತಾಯಿದ್ದೀನಿ. ಇದು ಸ್ಪೆಷಲ್ ಚಟ್ನಿ. ಇದು ನಮ್ಮ ತಮ್ಮಗೆ ತುಂಬ ಇಷ್ಟ. ಈ ಥರ ಕಾಯಿ ಹಾಕ್ಲಿಲ್ದಂಗೆ ಮಾಡ್ತಾಯಿರೋದು, ಅದಕ್ಕೆ ಮಾಡ್ತಾಯಿದ್ದೀನಿ ಇವತ್ತು. ಇದಕ್ಕೆ ಕಾಯಿ ಕಡಲೆ ಏನೂ ಹಾಕ್ತಾಯಿಲ್ಲ. ಇದೇ ಥರನೇ ಮಾಡಿಕೊಡು ಅಕ್ಕ ಅಂತ ಕೇಳಿದರು ನನ್ನ ತಮ್ಮ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಯಾವಾಗಲೂ ಬರೀ ಕಡಲೆ ಕೊಬ್ಬರಿ ಹಾಕಿ ಮಾಡಿ ತುಂಬ ಸ್ವಲ್ಪ ಚೇಂಜ್ ಬೇಕು ಅನ್ನಿಸ್ತಾ ಇರುತ್ತಲ್ಲ, ಹಾಗಾಗಿ ಒಂದು ಸ್ವಲ್ಪ ಈ ಥರನೂ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಹುಣಸೆಹಣ್ಣು, ಶೇಂಗಾ ಬೀಜ, ಏನೋ ಇದು ಕಡಲೆ ಏನೂ ಹಾಕ್ತಾಯಿಲ್ಲ ನಾನು. ಚೆನ್ನಾಗಿ ಹುರ್ಕೊಂಡು ಹುರಿಬೇಕಿದು. ಎಣ್ಣೆ ಕಮ್ಮಿ ಅನಿಸುತ್ತೆ, ಒಂದು ಸ್ವಲ್ಪ ಇನ್ನೂ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ನೋಡಿ, ಹುರ್ಕೊಂಡು ಬಂದಿದ್ದೀನಿ. ಎಲ್ಲ ಹುರ್ದಿದ್ದೀನಿ ನೋಡಿ, ಇದನ್ನು ಆಗಿದೆ. ಇದನ್ನು ರುಬ್ಕೊತೀನಿ. ಅಷ್ಟೊತ್ತಿಗೆ ಒಂದು ಒಗ್ಗರಣೆ ಹಾಕಿ ರೆಡಿ ಮಾಡಿ ಇಟ್ಕೊಂಬಿಡೋಣ. ನೋಡಿ, ಎಣ್ಣೆ ಕಾದಿದೆ.
ಮತ್ತು ಇಡ್ಲಿಗೆ ಹಾಗೆ ನೀರು ಇಟ್ಕೊಂಡಿದ್ದೀನಿ ಪಾತ್ರೆಯಲ್ಲಿ ನೋಡಿ. ಅಷ್ಟೊತ್ತಿಗೆ ನಾನು ಚಟ್ನಿ ಮಾಡೋ ಅಷ್ಟೊತ್ತಿಗೆ ಇದು ನೀರು ಕಾದಿರುತ್ತೆ, ಹಾಗೆ ಇಡ್ಲಿ ಹಾಕಿ ಇಟ್ಟುಬಿಡ್ತೀನಿ. ಅಷ್ಟೊತ್ತಿಗೆ ಇದನ್ನು ರುಬ್ಕೊಂಬರೋಣ ಬನ್ನಿ. ನೋಡಿ, ಈ ಥರ ಸ್ವಲ್ಪ ತಳ್ಳಗೆ ಇರಲಿ ರುಬ್ಕೊಂಬಂದಿದ್ದೀನಿ. ನೋಡಿ, ಈ ಒಗ್ಗರಣೆಗೆ ಇವಾಗ ಈ ರುಬ್ಬಿರೋ ಮಿಶ್ರಣವನ್ನು ಚಟ್ನಿಯನ್ನು, ಸ್ಪೆಷಲ್ ಚಟ್ನಿ ಹಾಕ್ತಾಯಿದ್ದೀನಿ. ಇದಕ್ಕಿನ್ನ ಒಂದು ಸ್ವಲ್ಪ ನೀರು ಸೇರಿಸ್ಬೇಕು. ಇಡ್ಲಿಗೆ ಅಂದರೆ ಸ್ವಲ್ಪ ತಳುವಾಗೇ ಇರಬೇಕು ಚಟ್ನಿ. ನೋಡಿ, ನನಗೆ ಎಷ್ಟು ಬೇಕೋ ಅಷ್ಟು ತಳ್ಳ ಮಾಡ್ಕೊಂಡಿದ್ದೀನಿ. ನೋಡಿ, ಕಾಯಿ ಹಾಕಿಲ್ಲ, ಕಡಲೆ ಹಾಕಿಲ್ಲ. ಇದಾಯಿತು. ಇವಾಗ ಸಾಂಬಾರು ರೆಡಿ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಇಡ್ಲಿ ಬ್ಯಾಟರ್ ರೆಡಿ ಆಗಿತ್ತು. ಇವಾಗ ಪ್ಲೇಟ್ಗಳಿಗೆಲ್ಲ ಹಾಕ್ಕೊತೀನಿ. ನೋಡಿ, ಎಲ್ಲ ಪ್ಲೇಟ್ಗಳಿಗೂ ರೆಡಿ ಮಾಡಿದ್ದೀನಿ. ಇವಾಗ ನೋಡಿ, ಎಲ್ಲ ರೆಡಿ ಆಯಿತು. ಇವಾಗ ಬಾಯಿ ಮುಚ್ತೀನಿ. ನೋಡಿ, ಇಡ್ಲಿ ಬಾಯಿ ಮುಚ್ಕೊಂಡು ಇವಾಗ ಸಾಂಬಾರಿಗೆ ರೆಡಿ ಮಾಡ್ಕೊತೀನಿ. ನೋಡಿ, ರುಬ್ಬಿದ ಮಿಶ್ರಣ ಸಾಂಬಾರಿಗೆಲ್ಲ ಹಾಕಿದ್ದೀನಿ. ಬೇಳೆ, ಟೊಮೊಟೊ ಸಾಂಬಾರು, ಟೊಮೊಟೊನ ಮತ್ತು ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಅರಿಶಿನ, ಕೊತ್ತಂಬರಿ ಸೊಪ್ಪನ್ನ ರುಬ್ಬಿ ಹಾಕಿದ್ದೀನಿ ಅಷ್ಟೇ. ಅದೇ ಬೇಯಿಸಿರೋ ಟೊಮೊಟೊನೇ ರುಬ್ಬಿ ಹಾಕಿದ್ದೀನಿ. ನೋಡಿ, ಒಗ್ಗರಣೆಗೆ ಹಾಕಿ ಸ್ವಲ್ಪ ಕುದಿ ಬರಬೇಕು, ಚೆನ್ನಾಗಿರುತ್ತೆ. ಸಾಂಬಾರು ಕುದಿಬೇಕಲ್ವ, ಈ ಸಾಂಬಾರು ಕುದೀತಾ ಇರಲ್ಲ, ಸ್ವಲ್ಪ ತಿಳಿನೇ ಇದ್ದರೆ ಚೆನ್ನಾಗಿರುತ್ತೆ ಇಡ್ಲಿಗೆ.
ಎಲ್ಲ ಹಾಕಿದ್ದೀನಿ. ಉಪ್ಪು ನಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಕುದಿಯೋಕೆ ಇಡ್ತೀನಿ. ಅಷ್ಟೊತ್ತಿಗೆ ಇಡ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಬನ್ನಿ, ಇಡ್ಲಿ ಕತೆ ಏನಾಗೈತೆ ನೋಡೋಣ. ಒಂದು ಬಟ್ಟೆ ಹಾಕೊಂಡು ನೋಡಿ ಎಷ್ಟು ಸಾಫ್ಟಾಗಿದ್ದಾವೆ, ಮಲ್ಲಿಗೆ ಥರ ಆಗಿದ್ದಾವೆ. ಮಲ್ಲಿಗೆ ಇಡ್ಲಿ ಅಂತಾರಲ್ಲ ಹಾಗೆ ಭಾಳ ಸ್ಮೂತಾಗಿದೆ ನೋಡಿ. ತೆಗೆದು ತೋರಿಸ್ತೀನಿ ಇವಾಗ ನೋಡಿ. ಕೆಳಗಿಟ್ಕೊಂಡಿದ್ದೀನಿ ಪಾತ್ರೆಯಿಂದ, ನಿಮ್ಮ ಕಣ್ಣು ಎದುರಿಗೇ ತೆಗೆದು ತೋರಿಸ್ತೀನಿ ಎಷ್ಟು ಸ್ಮೂತಾಗಿದೆ ಅಂತ. ಒಂದು ಸ್ಪೂನ್ ಸಹಾಯದಿಂದ ನೋಡಿ, ನೀವೇ ನೋಡಿ ಎಷ್ಟು ಸ್ಮೂತಾಗಿದೆ. ಹಾಂ ಹಾಂ ನೋಡಿ, ಎಲ್ಲವನ್ನು ತೆಗೆದು ತೋರಿಸ್ತೀನಿ ನೋಡಿ. ಅಕ್ಕಿ, ಉದ್ದಿನಬೇಳೆ, ಸ್ವಲ್ಪ ಅನ್ನ ಅಷ್ಟೇ ಹಾಕಿರೋದು. ನೆನ್ನೆನೆ ನೆನೆ ಇಟ್ಟು ರಾತ್ರಿ ರುಬ್ಬಿದ್ದೀನಿ ನೋಡಿ. ಇನ್ನೂ ಒಂದು ತೆಗೆದು ತೋರಿಸ್ತೀನಿ ನೋಡಿ. ನೋಡಿ, ಸ್ವಲ್ಪ ನರ ಅಂಟಿದ್ದೇನೆ ನೋಡಿ. ಬೆಳಗ್ಗೆ ತಿಂಡಿ ಇಡ್ಲಿ ರೆಡಿಯಾಗಿದೆ. ಆಫ್ ಮಾಡ್ತೀನಿ ನೋಡಿ, ಕುದೀತಾ ಇದೆ ನೋಡ್ಕೊಂಡು. ಇಡ್ಲಿ ಸಾಂಬಾರು, ತಿಳಿ ಸಾಂಬಾರು, ತಿಳಿ ಚಟ್ನಿ, ನೀರು ಚಟ್ನಿ, ಇಡ್ಲಿ, ಮಲ್ಲಿಗೆ ಹೂವಿನಂಥ ಇಡ್ಲಿ ರೆಡಿಯಾಗಿದೆ ನೋಡಿ. ನಿಮ್ಗೆ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ, ಪ್ಲೀಸ್ ಲೈಕ್ ಕೊಡಿ, ಸಹಕಾರ ನೀಡಿ ನೀವು ಕೂಡ ನಮಗೆ. ನೋಡಿ, ಬಿಸಿ ಬಿಸಿ ಮಲ್ಲಿಗೆ ಇಡ್ಲಿ ನಾಷ್ಟಕ್ಕೆ ರೆಡಿ ಆಯಿತು. Thank you friend.